ಇವತ್ತು ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂದೇ ಒಂದು ಟೆನ್ಷನ್. ಅದೇನಪ್ಪಾ ಅಂದ್ರೆ ಬೆಂಗಳೂರಿನಲ್ಲಿ ಮಳೆ ಬಂದ್ರೆ ಏನ್ ಗತಿ? ಇಷ್ಟೆಲ್ಲ ಹೋರಾಟ ಮಾಡಿ ಮಳೆ ಬಂದು ನಮ್ಮ ಕನಸುಗಳನ್ನ ಕೊಚ್ಚಿಕೊಂಡು ಹೋಗುತ್ತಾ ಅನ್ನುವ ಭಯ ಆರ್ ಸಿ ಬಿ ಅಭಿಮಾನಿಗಳನ್ನ ನಿದ್ದೆ ಮಾಡೋದಕ್ಕೆ ಕೂಡ ಬಿಟ್ಟಿಲ್ಲ. ಹೌದು, ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇಂದು ನಡೆಯುವ R C B C S K ಪಂದ್ಯಕ್ಕೆ ಮಳೆಯ ಭೀತಿ ಎದುರಾಗಿದೆ. ಹವಾಮಾನ ಇಲಾಖೆಯ ಮಾಹಿತಿ ಪ್ರಕಾರ ಇಂದು ಬೆಂಗಳೂರಿನಲ್ಲಿ ಮಳೆಯಾಗಲಿದ್ದು do or die ಮ್ಯಾಚ್ಗೆ ಅಡ್ಡಿಪಡಿಸುವ ಆತಂಕ ಎದುರಾಗಿದೆ. ಈ ಪಂದ್ಯ ಆರ್ ಸಿ ಬಿ ಪಾಲಿಗೆ ನಿರ್ಣಾಯಕ. ಸಿಎಸ್ಕೆ ವಿರುದ್ಧ ಭಾರಿ ಅಂತರದಿಂದ ಗೆದ್ರೆ ಮಾತ್ರ ರೆಡ್ ಆರ್ಮಿ ಪಡೆ ಪ್ಲೇ ಆಫ್ ಪ್ರವೇಶಿಸಲಿದೆ. ಸಿಎಸ್ಕೆ ಗೆದ್ರೆ ಅಥವಾ ಮಳೆಯಿಂದ ಪಂದ್ಯ ರದ್ದಾದ್ರೆ ಆರ್ ಸಿ ಬಿ ಲೀಗ್ನಿಂದ ಹೊರಬೀಳಲಿದೆ. ಆದರೆ ಮಳೆ ಬರುತ್ತೆ ಅಂತ ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಇಂದು ಬೆಂಗಳೂರಿನಲ್ಲಿ ಎಷ್ಟೇ ಮಳೆ ಬಂದರೂ R C B C S K ಪಂದ್ಯ ಮಾತ್ರ ರದ್ದಾಗೋದಿಲ್ಲ. ಕಾರಣ, ಮಳೆ ನಿಂತು ಹದಿನೈದು ನಿಮಿಷದಲ್ಲೇ ಪಂದ್ಯ ಸ್ಟಾರ್ಟ್ ಆಗಲಿದೆ. ಯಾಕಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಬ್ ಏರ್ ಸೌಲಭ್ಯ ಅಳವಡಿಸಲಾಗಿದೆ. ಮಳೆ ನಿಂತ ಕ್ಷಣ ಮಾತ್ರದಲ್ಲೇ ನೀರು ಮೈದಾನದಿಂದ ಮಾಯವಾಗುತ್ತೆ. ಸುಮಾರು ಏಳು ಇಂಚು ಮೈದಾನವನ್ನ ಅಗೆದು ವಿವಿಧ ಆಕಾರದ ಪೈಪುಗಳನ್ನ ಜೋಡಿಸಲಾಗಿದೆ. ಜೋರು ಮಳೆ ಬಿದ್ದಾಗ ನೀರು ಚರಂಡಿ ಸೇರಿದ್ರೆ ಸಬ್ ಏರ್ ಸಿಸ್ಟಮ್ನಿಂದ ಗಾಳಿ ಬಿಡುವ ಮೂಲಕ ಮೈದಾನ ಒಣಗಿ ಕೇವಲ ಹದಿನೈದು ನಿಮಿಷದಲ್ಲೇ ಪಂದ್ಯ ಆಡಲು ಸಜ್ಜಾಗಲಿದೆ. ಸಬ್ ಏರ್ವೇ ಸಿಸ್ಟಮ್ ಅಳವಡಿಸಿದ ವಿಶ್ವದ ಮೊದಲ ಕ್ರಿಕೆಟ್ ಮೈದಾನ ಎಂಬ ಹೆಗ್ಗಳಿಕೆಗೆ ಚಿನ್ನಸ್ವಾಮಿ ಪಾತ್ರವಾಗಿದೆ. ಆರ್ಸಿಬಿ ಸಿಎಸ್ಕೆ ಪಂದ್ಯಕ್ಕೆ ಮಳೆ ಕಾಡಿದ್ರೂ ತಕ್ಷಣ ಪಂದ್ಯ ರದ್ದು ಮಾಡೋದಿಲ್ಲ. ರಾತ್ರಿ ಹನ್ನೊಂದು ಗಂಟೆ ಐವತ್ತು ನಿಮಿಷದವರೆಗೆ ಪಂದ್ಯವನ್ನ ಆಯೋಜಿಸಲು ವಿವಿಧ ಮಾರ್ಗಗಳನ್ನ ಕಂಡುಕೊಳ್ಳಲಾಗುತ್ತೆ. ನಿಗದಿತ ಸಮಯ ಏಳು ಮೂವತ್ತಕ್ಕೆ ಪಂದ್ಯ ಆರಂಭವಾಗಬೇಕು. ಮಳೆ ಬಂದ್ರೆ ರಾತ್ರಿ ಹನ್ನೊಂದು ಗಂಟೆ ಐವತ್ತು ನಿಮಿಷದವರೆಗೆ ಕಟ್ ಆಫ್ ಟೈಮ್ ಇರಲಿದೆ. ಹನ್ನೊಂದು ಗಂಟೆ ಐವತ್ತು ನಿಮಿಷದವರೆಗೂ ಪಂದ್ಯ ನಡೆಸಲು ಸಾಧ್ಯನಾ ಎಂಬುದನ್ನ ಅಂಪೈರ್ಸ್ ನೋಡಲಿದ್ದಾರೆ. ಇದರ ನಡುವೆ ಪಂದ್ಯ ನಡೆಸಲು ಅವಕಾಶವಿದ್ರೆ ಹೆಚ್ಚುವರಿ ಸಮಯವನ್ನ ಬಳಸಲಿದ್ದಾರೆ. ಅಂದ್ರೆ ಮಳೆಯ ಕಾರಣ ಪಂದ್ಯದ ಆರಂಭ ವಿಳಂಬವಾದರೆ ಒಂದು ಗಂಟೆ ಹೆಚ್ಚುವರಿ ಸಮಯವನ್ನ ತೆಗೆದುಕೊಳ್ಳಲಾಗುತ್ತೆ. ಅದರಂತೆ ಪೂರ್ಣ ಇಪ್ಪತ್ತು ಓವರ್ಗಳ ಆಟ ಆಡಿಸಲಾಗುತ್ತೆ. ನಿಗದಿತ ಸಮಯದೊಳಗೆ ಇಪ್ಪತ್ತು ಓವರ್ಗಳ ಪಂದ್ಯವನ್ನ ಆಯೋಜಿಸಲು ಸಾಧ್ಯವಿಲ್ಲ ಎಂಬುದು ಕಂಡುಬಂದರೆ ಓವರ್ಗಳ ಕಡಿತ ಮಾಡಲಾಗುತ್ತೆ. ಅಂದ್ರೆ ಪ್ರತಿ ಎಂಟು ನಿಮಿಷಗಳ ನಷ್ಟಕ್ಕೆ ಒಂದು ಓವರನ್ನ ಕಡಿತಗೊಳಿಸಲಾಗುತ್ತೆ. ಇಲ್ಲಿ ಟೈಮ್ ಔಟ್ ಸಮಯ ಹಾಗೂ ಇನ್ನಿಂಗ್ಸ್ ಬ್ರೇಕ್ಗಳನ್ನ ಸಹ ತೆಗೆದುಹಾಕಲಾಗುತ್ತೆ. ಈ ಮೂಲಕ ಓವರ್ ಕಡಿತದೊಂದಿಗೆ ಪಂದ್ಯ ನಡೆಸಲಾಗುತ್ತೆ. ಇನ್ನು ಪಂದ್ಯ ಶುರುವಾದ ಬಳಿಕ ಮಳೆ ಬಂದ್ರೆ ಡಕ್ವರ್ತ್ ಲೂಯಿಸ್ ನಿಯಮದ ಪ್ರಕಾರ ಓವರ್ ಕಡಿತದೊಂದಿಗೆ ಟಾರ್ಗೆಟ್ ನೀಡಲಾಗುತ್ತೆ. ಈ ಮೂಲಕ ಪಂದ್ಯವನ್ನ ಪೂರ್ಣಗೊಳಿಸಲಾಗುತ್ತೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಫಲಿತಾಂಶ ನಿರ್ಧರಿಸಲು ಎರಡೂ ತಂಡಗಳು ಕನಿಷ್ಠ ಐದು ಓವರ್ಗಳನ್ನ ಬೌಲಿಂಗ್ ಮಾಡಿದ್ರೆ ಮಾತ್ರ ಫಲಿತಾಂಶವನ್ನ ನಿರ್ಧರಿಸಲಾಗುತ್ತೆ. ಮೊದಲ ಇನ್ನಿಂಗ್ಸ್ ಆಡಿದ ತಂಡ ಹತ್ತು ಓವರ್ ಆಡಿದ್ರೆ ಎರಡನೇ ಇನ್ನಿಂಗ್ಸ್ನಲ್ಲಿ ಬ್ಯಾಟಿಂಗ್ ಮಾಡಿದ ತಂಡ ಐದು ಓವರ್ಗಳನ್ನ ಆಡಿರಲೇಬೇಕು. ಆಗ ಮಾತ್ರ ಡಕ್ವರ್ತ್ ಲೂಯಿಸ್ ನಿಯಮ ಅನ್ವಯಿಸಲಾಗುತ್ತೆ. ಹೀಗಾಗಿ R C B C S K ಪಂದ್ಯದ ಫಲಿತಾಂಶ ನಿರ್ಧರಿಸಲು ಕನಿಷ್ಠ ಐದು ಓವರ್ಗಳ ಪಂದ್ಯವಾದರೂ ನಡೆಯಲೇಬೇಕು. R C B C S K ಐದು ಓವರ್ಗಳ ಪಂದ್ಯ ನಡೆಸಲು ಕಟ್ ಆಫ್ ಟೈಮ್ ರಾತ್ರಿ ಹತ್ತು ಗಂಟೆ ಐವತ್ತ ಆರು ನಿಮಿಷ. ಈ ವೇಳೆಗೆ ಪಂದ್ಯ ಆಯೋಜಿಸುವಂತಹ ಪರಿಸ್ಥಿತಿ ಇರದಿದ್ರೆ ಮ್ಯಾಚ್ ಅನ್ನ ರದ್ದುಗೊಳಿಸುವ ಬಗ್ಗೆ ಮ್ಯಾಚ್ ರೆಫರಿ ನಿರ್ಧಾರ ತೆಗೆದುಕೊಳ್ತಾರೆ. ಕನಿಷ್ಠ ಐದು ಓವರ್ಗಳ ಪಂದ್ಯವನ್ನ ಆಯೋಜಿಸಲು ಸಾಧ್ಯವಾಗದ ಪರಿಸ್ಥಿತಿ ಇದ್ರೆ ಮಾತ್ರ ಮ್ಯಾಚ್ ಅನ್ನ ರದ್ದುಪಡಿಸಲಾಗುತ್ತೆ. ಇದಾದ ಬಳಿಕ ಉಭಯ ತಂಡಗಳಿಗೆ ತಲಾ ಒಂದೊಂದು ಅಂಕವನ್ನ ಹಂಚಲಾಗುತ್ತೆ. ಆಗ ಹದಿನೈದು ಅಂಕಗಳೊಂದಿಗೆ ಸಿಎಸ್ಕೆ ಪ್ಲೇ ಆಫ್ಗೆ ಹೋದ್ರೆ ಹದಿಮೂರು ಅಂಕ ಗಳಿಸುವ ಆರ್ಸಿಬಿ ಲೀಗ್ನಿಂದ ಹೊರಬೀಳಲಿದೆ. ಹಾಗಾಗಿ ಕನಿಷ್ಠ ಐದು ಓವರ್ಗಳ ಆಟ ನಡೆಯಲಿ ಅಂತ ಆರ್ಸಿಬಿ ಫ್ಯಾನ್ಸ್ ಪ್ರಾರ್ಥಿಸ್ತಿದ್ದಾರೆ. ನಿಮ್ ಪ್ರಕಾರ ಇವತ್ತು ಮ್ಯಾಚ್ ನಡೆಯುತ್ತಾ? ಕಾಮೆಂಟ್ ಮಾಡಿ.